Hey guys, welcome back to the channel. ಮೊದಲನೇದಾಗಿ ಮಂಡೇ ನೈಟ್ ರಾ ವ್ಯೂವರ್ಶಿಪ್ ಬಿಡುಗಡೆ ಆಗಿದೆ. ನಾವು ಕಳೆದ ವಾರದ ಮಂಡೇ ನೈಟ್ ರಾನ ನೋಡೋದಾದ್ರೆ ಆ ವಾರ Monday Night Raw viewership 1.8 million ಬಂದಿತ್ತು ಅಂಡ್ ಅದ್ಭುತವಾದ ಮಂಡೇ ನೈಟ್ ರಾ ನೋಡೋದಕ್ಕೆ ಸಿಕ್ಕಿತ್ತು. ಅಂಡ್ ಈ ವಾರದ ಮಂಡೇ ನೈಟ್ ರಾ ನೋಡೋದಾದ್ರೆ ಈ ವಾರನೂ ಕೂಡ ಒಂದು ಅದ್ಭುತವಾದ ರಾ ನಮಗೆ ನೋಡೋದಕ್ಕೆ ಸಿಕ್ತು. ಸ್ವಲ್ಪ ಸೆಗ್ಮೆಂಟ್ಗಳು ಬೋರಿಂಗ್ ಆಗಿತ್ತು ಅಷ್ಟೇ. ಅದನ್ನ ಬಿಟ್ಟರೆ ನಮ್ಮ CM Punk ಅವರ ಸೆಗ್ಮೆಂಟ್ ಆಗಿರ್ಬೋದು, Randyorton ಅವರ ಸೆಗ್ಮೆಂಟ್ ಆಗಿರ್ಬೋದು, ಜಡ್ಜ್ಮೆಂಟ್ ಡೇ ಸೆಗ್ಮೆಂಟ್ ಆಗಿರ್ಬೋದು, ಇದೆಲ್ಲದೂ ಕೂಡ ಇಂಟ್ರೆಸ್ಟಿಂಗ್ ಆಗಿತ್ತು. ಅಂಡ್ ಮೈನ್ ಇವೆಂಟ್ ಅಲ್ಲಿ ಮ್ಯಾಚ್ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ಅಂಡ್ ಅದರಿಂದನೇ Monday Night Raw viewership maintain ಆಗಿದೆ. ಅಂಡ್ ಈ ವಾರದ Monday Night Raw viewership 1.890 million ಬಂದಿದೆ. ಖುಷಿ ಆಗ್ತಾ ಇದೆ. ಈಗೀಗ ಮಂಡೇ ನೈಟ್ ರಾ ವ್ಯೂವರ್ಶಿಪ್ ಕೂಡ ಜಾಸ್ತಿ ಆಗ್ತಾ ಇದೆ. ಇಷ್ಟೇ ಅಲ್ಲ ಗೈಸ್, ಮಂಡೇ ನೈಟ್ ರಾ ಆಗಿ ಮೊದಲ ಗಂಟೆಯ ರಾ ಇದೆಯಲ್ಲ, ಆ ಒಂದು ಟೈಮಲ್ಲಿ 2.04 ಮಿಲಿಯನ್ ವ್ಯೂವರ್ಶಿಪ್ ಬಂದಿತ್ತಂತೆ. ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಶಾಕ್ ಆಯಿತು. ಫೈನಲಿ ಮಂಡೇ ನೈಟ್ ರಾನು ಕೂಡ 2 ಮಿಲಿಯನ್ನ ಟಚ್ ಮಾಡಿದೆ ಅಂತಾನೆ ಹೇಳ್ಬೋದು. ಮಂಡೇ ನೈಟ್ ರಾ 3 ಗಂಟೆ ಶೋ ಅಲ್ಲ, ಸೊ ಫಸ್ಟ್ ಅವರಲ್ಲಿ 2.040 ಮಿಲಿಯನ್ ಬಂದ್ರೆ ಸೆಕೆಂಡ್ ಅವರಲ್ಲಿ 1.974 ಮಿಲಿಯನ್ ಬಂದಿದೆ. ಅಂಡ್ ಥರ್ಡ್ ಅವರಲ್ಲಿ 1.657 ಮಿಲಿಯನ್ ಬಂದಿದೆ. ಸೊ ಮಂಡೇ ನೈಟ್ ರಾನ ಮೊದಲ ಒಂದು ಗಂಟೆಯಲ್ಲಿ 2 ಮಿಲಿಯನ್ ಕೂಡ ಕ್ರಾಸ್ ಮಾಡಿತ್ತು. ನೋಡೋಣ ಗೈಸ್, ಮುಂದಿನ ದಿನಗಳಲ್ಲಿ ಯಾವ ರೀತಿ ವ್ಯೂವರ್ಶಿಪ್ ನೋಡೋದಿಕ್ಕೆ ಸಿಗುತ್ತೆ ಅಂತ. ನಾನು ಕಾಯ್ತಾ ಇರೋದು ನಿಮಗೆ ಗೊತ್ತೇ ಇರ್ಬೋದು, ನೆಟ್ಫ್ಲಿಕ್ಸ್ಗೆ ಹೋದಾಗ ವ್ಯೂವರ್ಶಿಪ್ ಎಷ್ಟು ಬರುತ್ತೆ ಅಂತ ನೋಡೋದಿಕ್ಕೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರ ಬಗ್ಗೆ. ರೀಸೆಂಟ್ ಆಗಿ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರು ಲೋಗನ್ ಪಾಲ್ ಅವರ ಪಾಡ್ಕಾಸ್ಟ್ ಅಲ್ಲಿ ನಮಗೆ ನೋಡೋದಿಕ್ಕೆ ಸಿಗ್ತಾರೆ. ಅಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಲೋಗನ್ ಪಾಲ್ ಅವರು ಅವರ ಪಾಡ್ಕಾಸ್ಟ್ ನ ಅಪ್ಲೋಡ್ ಮಾಡಿದ ಕೂಡಲೇ ಮೊದಲ 2 ಗಂಟೆ 59 ನಿಮಿಷದಲ್ಲಿ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರ ಈ ಒಂದು ಪಾಡ್ಕಾಸ್ಟು ನಂಬರ್ 2 ಸ್ಥಾನದಲ್ಲಿದೆ. ಅಂದ್ರೆ ಯೂಟ್ಯೂಬ್ ಚಾನಲ್ ಇರೋರ್ಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ಮೊದಲ ಒಂದು ಗಂಟೆಯಲ್ಲಿ ಎಷ್ಟು ಟಾಪ್ ಅಲ್ಲಿ ರ್ಯಾಂಕಿಂಗ್ ಇರುತ್ತೆ ಅಂತ ಲಿಸ್ಟ್ ನ ಅಲ್ಲೇ ಯೂಟ್ಯೂಬ್ ಅವರೇ ಅಪ್ಲೋಡ್ ಮಾಡ್ತಾರೆ. ಸೊ ನಮ್ಮ ಲೋಗನ್ ಪಾಲ್ ಅವರು ಡೊಮಿನಿಕ್ ಮಿಸ್ಟೀರಿಯೋ ಅವರ ವಿಡಿಯೋನ ಅಪ್ಲೋಡ್ ಮಾಡಿ ಮೊದಲ 2 ಗಂಟೆ 59 ನಿಮಿಷದಲ್ಲಿ ಆ ಒಂದು ವಿಡಿಯೋ ಟಾಪ್ 2 ಅಲ್ಲಿ ಬಂದು ಕೂತ್ಕೊಂಡಿದೆ ಅಂತಾನೆ ಹೇಳ್ಬೋದು. ಅಂಡ್ ಇದ್ರ ಬಗ್ಗೆ ನಮ್ಮ ಲೋಗನ್ ಪಾಲ್ ಅವರು ಕೂಡ ಟ್ವೀಟ್ ನ ಮಾಡ್ತಾರೆ, ranked 2 out of 10, Dom Mysterio is an icon ಅಂತ ನಮ್ಮ ಲೋಗನ್ ಪಾಲ್ ಅವರು ತಿಳಿಸಿದ್ದಾರೆ. ನಿಮಗೆ ಗೊತ್ತೇ ಇರಬಹುದು, ನಮ್ಮ ಲೋಗನ್ ಪಾಲ್ ಅವರಿಗೆ ಡೊಮಿನಿಕ್ ಮಿಸ್ಟೀರಿಯೋ ಅವರ ಜೊತೆ ಟ್ಯಾಗ್ ಟೀಮಿಗೆ ಬರಬೇಕು ಅಂತ ಸಿಕ್ಕಾಪಟ್ಟೆ ಇಷ್ಟ. ಯಾಕಂದ್ರೆ ಲೋಗನ್ ಪಾಲ್ ಅವರಿಗೆ ಡೊಮಿನಿಕ್ ಮಿಸ್ಟೀರಿಯೋ ಅವರಿಗೆ ಯಾವ ರೀತಿ ಜನ ಬೂ ಮಾಡ್ತಾರೆ ಅದು ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ಅವರು ಹೇಳಿದ್ರು, ನಾನು ಕೂಡ ಹೀಲು, ಡೊಮಿನಿಕ್ ಮಿಸ್ಟೀರಿಯೋ ಕೂಡ ಹೀಲು, ಸೊ ನಮ್ಮಿಬ್ರನ್ನು ಕೂಡ ಸೇರಿಸಿದ್ರೆ ಒಂದು ಹೀಲ್ ಟೀಮ್ನ ಮಾಡಿದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ, ನಾವಿನ್ನೂ ಕೂಡ ಫ್ಯಾನ್ಸ್ಗಳಿಂದ ಹೀಟ್ನ ತಗೊಂಡು ಬರ್ತೀವಿ ಅಂತ ನಮ್ಮ ಲೋಗನ್ ಪಾಲ್ ಅವರು ತಿಳಿಸಿದ್ರು. ಅಂಡ್ ಅದಕ್ಕೋಸ್ಕರ ಅವರು ಡೊಮಿನಿಕ್ ಮಿಸ್ಟೀರಿಯೋ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಅಂಡ್ ಇನ್ನ ಈ ಒಂದು ಪಾಡ್ಕಾಸ್ಟ್ ಅಲ್ಲಿ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರು ತುಂಬಾ ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ನಮ್ಮ ರಿಯಾ ರಿಪ್ಲಿ ಹಾಗೆ ಲಿವ್ ಮಾರ್ಗನ್. ನಿಮ್ಗೆ ಗೊತ್ತಿರಬಹುದು, ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರಿಗೆ ನಿಜವಾಗ್ಲೂ ಮದುವೆ ಆಗಿದೆ. ಅಂಡ್ ಟೆಲಿವಿಷನ್ ಅಲ್ಲಿ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರು ಮೊದಲು ರಿಯಾ ರಿಪ್ಲಿ ಅವರ ಲವರ್ ಆಗಿ ಕಾಣಿಸ್ಕೊತಾ ಇದ್ರು. ಅಂಡ್ ಈಗ ನಮ್ಮ ಲಿವ್ ಮಾರ್ಗನ್ ಅವರ ಲವರ್ ಆಗಿ ಕಾಣಿಸ್ಕೊತಾ ಇದ್ದಾರೆ. ನಮ್ಮ ರಿಯಾ ರಿಪ್ಲಿ ಅವರು ಡೊಮಿನಿಕ್ ಮಿಸ್ಟೀರಿಯೋ ಅವರ ಕೆನ್ನೆನೆಲ್ಲ ನೆಕ್ಕವರು. ಅಂಡ್ ನಮ್ಮ ಲಿವ್ ಮಾರ್ಗನ್ ಅವರು ಡೊಮಿನಿಕ್ ಮಿಸ್ಟೀರಿಯೋ ಅವರಿಗೆ ಕಿಸ್ ಎಲ್ಲದನ್ನು ಕೂಡ ಕೊಡ್ತಾರೆ. ಸೊ ಇದರಿಂದ ನಿನ್ನ ವೈಫಿಗೆ ಏನು ಕೂಡ ಪ್ರಾಬ್ಲಮ್ ಆಗೋದಿಲ್ವಾ ಅಂತ ನಮ್ಮ ಲೋಗನ್ ಪಾಲ್ ಅವರು ಕೇಳಿದಾಗ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರು ಹೇಳ್ತಾರೆ, ನನ್ನ ವೈಫ್ ಕೇರ್ ಮಾಡೋದಿಲ್ಲ, ಅವಳು ನಾನು ಆನ್ ಸ್ಕ್ರೀನ್ ಅಲ್ಲಿ ಇದ್ದಾಗ ಹಾಗೆ ಆಫ್ ಸ್ಕ್ರೀನ್ ಅಲ್ಲಿ ಹೇಗಿರ್ತೇನೋ ಆದ್ರೆ ಎರಡರ ನಡುವೆ ಡಿಫ್ರೆಂಟ್ ನ ಈಸಿಯಾಗಿ ಕಂಡುಹಿಡಿತಾಳೆ. ನಾನು ಆನ್ ಸ್ಕ್ರೀನ್ ಅಲ್ಲಿ ನನ್ನ ಕ್ಯಾರೆಕ್ಟರ್ ಅಲ್ಲಿ ಇರ್ತೀನಿ, ಬಟ್ ಆಫ್ ಸ್ಕ್ರೀನ್ ಅಲ್ಲಿ ಅವಳ ಗಂಡನಾಗಿರ್ತೀನಿ ಅಂತ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರು ತಿಳಿಸಿದ್ದಾರೆ. ಸೊ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರ ವೈಫ್ಗೂ ಕೂಡ ಟೆಲಿವಿಷನ್ ಅಲ್ಲಿ ಏನೇನಾಗುತ್ತೋ ಅದ್ರ ಬಗ್ಗೆ ಏನು ಕೂಡ ಮ್ಯಾಟರ್ ಇಲ್ವಂತೆ. ಅವಳಿಗೆ ತನ್ನ ಗಂಡ ನಿಜ ಲೈಫಲ್ಲಿ ಯಾವ ರೀತಿ ಇರ್ತಾನೋ ಅದು ಮಾತ್ರ ಮ್ಯಾಟರ್ ಆಗುತ್ತಂತೆ. ಇನ್ನು ತುಂಬಾ ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ, ಅದನ್ನೆಲ್ಲದನ್ನು ಕೂಡ ಒಂದೊಂದಾಗಿ ನಾನು ಮುಂದಿನ ದಿನಗಳಲ್ಲಿ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ, ಪಾಯಿಂಟ್ ಔಟ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರ ಪಾಡ್ಕಾಸ್ಟ್ ನ ವಿಡಿಯೋ ನಮ್ಮ ಲೋಗನ್ ಪಾಲ್ ಅವ್ರಿಗಂತೂ ತುಂಬಾ ಪ್ರಾಫಿಟ್ ನ ತಂದುಕೊಡಲಿದೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ಕೂಡ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರ ಬಗ್ಗೆ ನಿಮಗೆ ಗೊತ್ತಿರಬಹುದು. ಕಳೆದ ಮಂಡೇ ನೈಟ್ ಅಲ್ಲಿ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರ ಗತಿ ಏನಾಯ್ತು ಅಂತ. ಅಂಡ್ ಕಳೆದ ಮಂಡೇ ನೈಟ್ ಅಲ್ಲಿ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರ ಒಂದು ಫೋಟೋನ ಒಬ್ಬ ಫ್ಯಾನು ಈ ರೀತಿ ಎಡಿಟ್ ಮಾಡ್ತಾನೆ. ಅಂಡ್ ಈ ಒಂದು ಫೋಟೋನ WWE on fox ಅವರು ತನ್ನ ಎಕ್ಸ್ ಅಕೌಂಟ್ ಅಲ್ಲಿ ಹಾಕಿ ಒಂದು ಟ್ವೀಟ್ ನ ಮಾಡ್ತಾರೆ, who made this ಅಂತ ಹಾಕ್ಬಿಟ್ಟು ಸ್ಮೈಲಿಂಗ್ ಇಮೋಜಿನ ಅಪ್ಲೋಡ್ ಮಾಡ್ತಾರೆ. ಅಂಡ್ ಇದಕ್ಕೆ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರ ಪ್ರಿಯತಮೆ ಲಿವ್ ಮಾರ್ಗನ್ ಅವರ ರಿಯಾಕ್ಷನ್ ನೀವು ಇಲ್ಲಿ ನೋಡ್ತಾ ಇರಬಹುದು. ಸಮ್ ಜೆಲಸಿಯಸ್ ಲೂಸರ್ಸ್ ಅಂತ ನಮ್ಮ ಲಿವ್ ಮಾರ್ಗನ್ ಅವರು ಒಂದು ಟ್ವೀಟ್ ನ ಮಾಡಿದ್ದಾರೆ. ಸೊ ಯಾರೋ ಹೊಟ್ಟೆ ಕಿಚ್ಚಿನ ಪ್ರಾಣಿಗಳು ಈ ರೀತಿ ಎಡಿಟ್ ಮಾಡಿದ್ದಾರೆ ಅಂತ ನಮ್ಮ ಲಿವ್ ಮಾರ್ಗನ್ ಅವರು ತೋರಿಸಿದ್ದಾರೆ. ಸೊ ಪ್ರೀತಿನಂತೂ ನಮ್ಮ ಲಿವ್ ಮಾರ್ಗನ್ ಅವರು ಸದ್ಯಕ್ಕೆ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರ ಮೇಲೆ ಸಿಕ್ಕಾಪಟ್ಟೆ ತೋರಿಸ್ತಾ ಇದ್ದಾರೆ. ಇನ್ನೇನು ಈ ಒಂದು ಸ್ಟೋರಿನೂ ಕೂಡ ಎಂಡ್ ಆದಾಗ ನೋಡಬೇಕು ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರು ಯಾವ ರೀತಿ ನೋಡೋದಕ್ಕೆ ಸಿಗ್ತಾರೆ ಅಂತ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರ ಬಗ್ಗೆ. ನಿಮಗೆ ಗೊತ್ತಿರಬಹುದು, ಕಳೆದ ಮಂಡೇ ನೈಟ್ ಅಲ್ಲಿ ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರ ಮೇಲೆ ಬ್ರೂಟಲ್ ಆಗಿ CM ಪಂಕ್ ಅವರು ಬೆಲ್ಟ್ ಅಲ್ಲಿ ಅಟ್ಯಾಕ್ ಮಾಡ್ತಾರೆ. ಇದಾದ್ಮೇಲೆ ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರ ಬೆನ್ನಿನ ಪರಿಸ್ಥಿತಿ ಯಾವ ರೀತಿ ಇದೆ ನೀವು ಇಲ್ಲಿ ನೋಡ್ತಾ ಇರಬಹುದು. ನಿಜವಾಗ್ಲೂ ಕೆಂಪಾಗೋಗಿದೆ ಅಂತಾನೆ ಹೇಳ್ಬೋದು. ಕೆಂಪಾದವೋ ಎಲ್ಲ ಕೆಂಪಾದವೋ ಹಾಡ್ ನನಗೆ ನೆನಪಾಗ್ತಾ ಇದೆ. ನಿಜವಾಗ್ಲೂ ಗಾಯ್ಸ್ ಮಾರ್ಕ್ಸ್ ಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಅದರಲ್ಲೂ ಕೂಡ ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರು ಫ್ಲೆಕ್ಸ್ ಮಾಡ್ತಾ ಇದ್ದಾರೆ ಅಂಡ್ ಹಿಂದೆ ಬ್ರಾಸ್ಲೈಟ್ ನ ಇನ್ನೂ ಕೂಡ ತೋರಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇಷ್ಟೇ ಅಲ್ಲ ಗಾಯ್ಸ್, WWE ಅವರು ನಮ್ಮ ಡ್ರೂ ಮ್ಯಾಕೆಂಟೈರ್ ಹಾಗೆ CM ಪಂಕ್ ಅವರ ನಡುವೆ ಪ್ರಾಬಬ್ಲಿ ಒಂದು ಸ್ಟ್ರಾಪ್ ಮ್ಯಾಚ್ ನ ಕೂಡ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಬಹುದು ಬ್ಯಾಶ್ ಇನ್ ಬರ್ಲಿನ್ಗೆ. ಎಸ್, WWE ಅವರು ಮೊದಲು ನಮ್ಮ CM ಪಂಕ್ ಅವ್ರನ್ನ ಬ್ಯಾಶ್ ಇನ್ ಬರ್ಲಿನ್ಗೆ ಅಡ್ವರ್ಟೈಸ್ ಮಾಡಿದ್ರು, ಬಟ್ ಈಗ ಸದ್ಯಕ್ಕೆ ಅಡ್ವರ್ಟೈಸ್ ಮಾಡಿಲ್ಲ. ಬಟ್ ಪ್ರಾಬಬ್ಲಿ ಇವರ ಒಂದು ಮ್ಯಾಚ್ ನಮಗೆ ಬ್ಯಾಶ್ ಇನ್ ಬರ್ಲಿನ್ ಅಲ್ಲಿ ನೋಡೋದಿಕ್ಕೆ ಸಿಗಬಹುದು, ಅದು ಕೂಡ ಸ್ಟ್ರಾಪ್ ಮ್ಯಾಚ್ ಆಗಿ. ಎಸ್, ನಮ್ಮ CM ಪಂಕ್ ಅವರ ಮಂಡೇ ನೈಟ್ ರಾ ಪ್ರೋಮೋನ ನೀವು ಕೇಳಿಸ್ಕೊಂಡಿರ್ಬೋದು. ನಾನು ಮಂಡೇ ನೈಟ್ ರಾ ವಿಡಿಯೋದಲ್ಲಿ ಕವರ್ ಮಾಡಿರಲಿಲ್ಲ, ಈ ಒಂದು ವಿಡಿಯೋದಲ್ಲಿ ಅದನ್ನು ಕೂಡ ಕವರ್ ಮಾಡಿ ತಿಳಿಸ್ತಾ ಇದ್ದೀನಿ. ನಮ್ಮ CM ಪಂಕ್ ಅವರು ಹೇಳ್ತಾರೆ, ನಾನು ಸುಳ್ಳು ಹೇಳಿದ್ದೆ ಆಡಮ್ ಪಿಯರ್ಸ್ ಅವರಿಗೆ, ನಾನು ಮಂಡೇ ನೈಟ್ ರಾಗೆ ಬರೋದು ಲೇಟ್ ಆಗುತ್ತೆ ಅಂತ. ಯಾಕಂದ್ರೆ ನಾನು ಡ್ರೂ ಮ್ಯಾಕೆಂಟೈರ್ ಅವರ ಮೇಲೆ ಅಟ್ಯಾಕ್ ಮಾಡಬೇಕಾಗಿತ್ತು, ಯಾಕಂದ್ರೆ ನಾನು ಬರ್ತಾ ಇದ್ದೀನಿ ಅಂತ ಡ್ರೂ ಮ್ಯಾಕೆಂಟೈರ್ ಅವರಿಗೆ ಗೊತ್ತಾದ್ರೆ ಅವನು ಮಂಡೇ ನೈಟ್ ರಾ ಇಂದ ಎಸ್ಕೇಪ್ ಆಗೋದ. ನನಗೆ ಡ್ರೂ ಮ್ಯಾಕೆಂಟೈರ್ ಅವರು ಹಾಕೊಂಡಿರ್ತಕ್ಕಂತಹ ಲೈಟ್ ಇಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ಅವ್ನು ಬೇಕಾದ್ರೆ ಆ ಒಂದು ಬ್ರಾಸ್ಲೈಟ್ನ ಹಾಕೊಂಡೇ ಇರಲಿ, ಬಟ್ ಆ ಬ್ರಾಸ್ಲೈಟ್ಗಳಲ್ಲಿ ನನ್ನ ವೈಫ್ ಆಗಿ ನನ್ನ ನಾಯಿಯ ನೇಮ್ನ ಅವನು ತೆಗ್ದಾಕ್ಬೇಕು. ಸೊ ಅದನ್ನ ನಾನು ಅವನು ತೆಗಿಯೋವರೆಗೂ ಸುಮ್ಮನೆ ಬಿಡೋದೇ ಇಲ್ಲ. ಅಂಡ್ ಈಗ ನನಗೆ ತುಂಬಾನೇ ದೊಡ್ಡ ಐಡಿಯಾ ಸಿಕ್ಕಿದೆ ಅಂತ ನಮ್ಮ CM ಪಂಕ್ ಅವರು ಬೆಲ್ಟ್ನ ವೇವ್ ಮಾಡ್ತಾ ತಿಳಿಸ್ತಾರೆ. ಅಂಡ್ ನನ್ನ ಐಡಿಯಾನ ಫ್ಯಾನ್ಸ್ಗಳೆಲ್ಲರೂ ಕೂಡ ಒಪ್ಕೋತಾರೆ ಅಂತಾನು ಕೂಡ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಸೊ ನಮ್ಮ CM ಪಂಕ್ ಅವರು ಆಗ್ಲೇ ಒಂದ್ ರೀತಿ ಹಿಂಟ್ ನ ಕೊಟ್ಟರು, ಒಂದು ಸ್ಟ್ರಾಪ್ ಮ್ಯಾಚ್ ನೋಡೋದಿಕ್ಕೆ ಸಿಗುತ್ತೆ ಅಂತ. ಯಾಕಂದ್ರೆ ಬೆಲ್ಟ್ ನ ಅವರು ವೇವ್ ಮಾಡಿ ನನಗೆ ಒಂದು ಐಡಿಯಾ ಬಂದಿದೆ ಯಾವ ರೀತಿ ಡ್ರೂ ಮ್ಯಾಕಿಂಟೈರ್ ಅವ್ರನ್ನ ಬ್ರೂಟಲ್ ಆಗಿ ಅಟ್ಯಾಕ್ ಮಾಡಬೇಕು ಅಂತ. ಸೊ ನಾನು ಈ ಒಂದು ಐಡಿಯಾನ ಪ್ರೆಸೆಂಟ್ ಮಾಡ್ತೀನಿ ಅಂತಾನು ಕೂಡ ಹೇಳಿದ್ದಾರೆ. ಸೊ ಪ್ರಾಬಬ್ಲಿ ನಮ್ಮ CM ಪಂಕ್ ಅವರು ನೆಕ್ಸ್ಟ್ ಮಂಡೇ ನೈಟ್ ರೋಲಿ ಬಂದು ಡ್ರೂ ಮ್ಯಾಕೆಂಟೈರ್ ಅವರಿಗೆ ಚಾಲೆಂಜ್ ಮಾಡಬಹುದು ಒಂದು ಸ್ಟ್ರಾಪ್ ಮ್ಯಾಚಿಗೆ. ಯಾಕಂದ್ರೆ ನಮ್ಮ CM ಪಂಕ್ ಅವರ ಪ್ರಕಾರ CM ಪಂಕ್ ಅವರು ಬಂದಾಗ ಡ್ರೂ ಮ್ಯಾಕೆಂಟೈರ್ ಅವರು ಅವರ ಕೈಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದಾರಂತೆ. ನೋಡೋಣ ಗಾಯ್ಸ್, ಸ್ಟ್ರಾಪ್ ಮ್ಯಾಚ್ ಆದ್ರೆ ಚೆನ್ನಾಗಿರುತ್ತೆ. ಅಂಡ್ ಇವರ ನಡುವೆ ಒಂದು ಟ್ರಯಾಲಜಿ ಕೂಡ ನೋಡೋದಕ್ಕೆ ಸಿಗುತ್ತೆ ಅಂತ ಅನ್ಕೋತೀನಿ. ಸಮ್ಮರ್ ಸ್ಲಾಮ್ ಅಲ್ಲಿ ಒಂದು ಮ್ಯಾಚ್ ಆಯ್ತು, ಅಂಡ್ ಬ್ಯಾಶ್ ಇನ್ ಬರ್ಲಿನ್ ಅಲ್ಲಿ ಪ್ರಾಬಬ್ಲಿ ನಮ್ಗೊಂದು ಸ್ಟ್ರಾಪ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಅಂಡ್ ಫೈನಲಿ ಬ್ಯಾಡ್ ಬ್ಲಡ್ ಅಲ್ಲಿ ಇವರ ನಡುವೆ ನಮಗೊಂದು Hell in a Cell match ನೋಡೋದಕ್ಕೆ ಸಿಗಬಹುದು. ಅಂಡ್ ಹಿಂಗೆ ಇವರ ಸ್ಟೋರಿನ WW ಅವರು ಎಂಡ್ ಮಾಡಬಹುದು. ಲಿಟ್ರಲಿ ಸ್ಟ್ರಾಪ್ ಮ್ಯಾಚ್ಗೆ ನಾನಂತೂ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀನಿ. ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಬೀಸ್ಟ್ BROCKLESNAR ಅವರ ಬಗ್ಗೆ. ಲಿಟ್ರಲಿ ನಮ್ಮ ಬೀಸ್ಟ್ BROCKLESNAR ಅವರು ಮನೇಲಿ ಕೂತ್ಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಬಟ್ ತನ್ನ ಲುಕ್ಸ್ ಗಳ ಮೇಲೆ ಸಖತ್ತು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಅಂಡ್ ಯಾವ ರೀತಿ ನಾನು ಗಡ್ಡ ಬಿಟ್ರೆ ಚೆನ್ನಾಗಿ ಕಾಣಿಸ್ತೀನಿ ಅಂತ ಅವರೇ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಮ್ಮ BROCKLESNAR ಅವರ ಒಂದು ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ತನ್ನ ಮಗಳ ಜೊತೆ. ಆಗ ಅವರ ಮುಖದಲ್ಲಿ ಚೂರು ಕೂಡ ಗಡ್ಡ ಮೀಸೆ ಇರಲಿಲ್ಲ. ಅದು ಲೇಟೆಸ್ಟ್ ಫೋಟೋ. ಬಟ್ ಅದಕ್ಕಿಂತ ಮುಂಚಿನ ಫೋಟೋಸ್ಗಳು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರಬಹುದು. ಒಂದು ಫೋಟೋದಲ್ಲಿ ನಮ್ಮ BROCKLESNAR ಅವರು ಗಡ್ಡ ಮೀಸೆನ ಬಿಟ್ಕೊಂಡಿದ್ದಾರೆ, ಬಟ್ ಒಂದು ರೀತಿ ಸ್ಟೈಲ್ ನ ಚೇಂಜ್ ಮಾಡ್ಕೊಂಡಿದ್ದಾರೆ. ಇದಾದ್ಮೇಲೆ ಇನ್ನ ಒಂದು ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ, ಅದನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇರಬಹುದು. ನಮ್ಮ BROCKLESNAR ಅವರು ಕೆಂಪೇಗೌಡ ರೀತಿ ತನ್ನ ಮೀಸೆ ಹಾಗೆ ಗಡ್ಡೆನ ಸ್ಟೈಲ್ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬಹುದು. ಸೊ ತುಂಬಾ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಾದ್ಮೇಲೆ ಸಂಪೂರ್ಣವಾಗಿ ಅವರು ತನ್ನ ಮೀಸೆ ಹಾಗೆ ಗಡ್ಡನ ಬೋಳಿಸ್ಕೊಂಡಿರ್ತಕ್ಕಂತಹ ಫೈನಲ್ ಲುಕ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಏನೇ ಆಗ್ಲಿ, ಮನೇಲಿ ಕೂಡ್ಕೊಂಡು ನಮ್ಮ BROCKLESNAR ಅವರು ತನ್ನ ಲುಕ್ಸ್ಗಳ ಮೇಲೆ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಸೊ ಅದನ್ನ ಆದಷ್ಟು ಬೇಗ ಮುಗಿಸಿ WWE ಅಲ್ಲಿ ನೋಡೋದಕ್ಕೆ ಸಿಕ್ಕರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಸಿಕ್ಕಾಪಟ್ಟೆ ಅಪ್ಡೇಟ್ಗಳಿದೆ ಜಾನ್ಸಿನಾ, Romanrigns, Jacob ಫಾಟು ಇವರೆಲ್ಲರ ಬಗ್ಗೆ. ಅದನ್ನೆಲ್ಲದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. See you guys in my next video.